ಒಂದು ದಿನ ಸಂಜೆ ಲೀಲಾ ಮೇಘ ಯಜುರ್ವೇದಿ ಅವರ ಹೊಸ ಜ್ಯುವೆಲರಿ ಶೋರೂಮ್ಗೆ ಇನಾಗ್ರೇಷನ್ಗೆ ಅಂತ ಹೋಗಲು ರೆಡಿ ಆಗ್ತಿರ್ತಾಳೆ. ಮೇಘ ಯಜುರ್ವೇದಿ ಅವರ ಹೊಸ ಶೋರೂಮ್ ಭಾರತದಲ್ಲೇ ದೊಡ್ಡ ಜ್ಯುವೆಲರಿ ಶೋರೂಮ್ ಆಗಿರುತ್ತದೆ. ಹಾಗಾಗಿ ಅದರ ಇನಾಗ್ರೇಷನ್ಗೆ ಭಾರತದ ಎಲ್ಲಾ ಬಿಸ್ನೆಸ್ ಮ್ಯಾನ್ಗಳನ್ನ ಅವರು ಇನ್ವೈಟ್ ಮಾಡಿರ್ತಾರೆ. ಲೀಲಾ ರೆಡಿಯಾಗಿ
ಮಾಮ್, ಮಾಮ್,
ಏನ್ ಲೀಲಾ? ಹ್ಮ್ ಹ್ಮ್
ನಾನು ಮೇಘ ಯಜುರ್ವೇದಿಯವ್ರದ್ದು ಹೊಸ ಶೋರೂಮ್ ಓಪನ್ ಆಗಿದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಬರ್ತೀನಿ.
ಹೋಗ್ಬಿಟ್ ಬಾ.
ಚೆನ್ನಾಗಿ ಕಾಣ್ತಾ ಇದ್ದೀನಾ?
ಹಾ.
ಲೀಲಾ, ನಾನು ಬರ್ತೀನಿ.
ಹಾ? ಲೇ ಬಿಕಾರಿ, ನಿನ್ನಂತೋನು ಅಲ್ಲೆಲ್ಲ ಬರ್ಬಾರ್ದು. ನೀನೇನಿದ್ರೋ ಮನೇಲಿ ಬಾತ್ರೂಮ್ ಕ್ಲೀನ್ ಮಾಡ್ಕೊಂಡಿರಕ್ಕಷ್ಟೇ ಲಾಯಕ್ಕು. ಸರಿ ಮಾಮ್, ನಾನು ಹೋಗ್ಬರ್ತೀನಿ.
ಅಂತ ಹೇಳಿ ತನ್ನ ಕಾರ್ನಲ್ಲಿ ಹೋಗ್ತಾಳೆ. ಅಮೋಘ್ ಬಸ್ನಲ್ಲಿ ಮೇಘ ಯಜುರ್ವೇದಿ ಅವರ ಹೊಸ ಶೋರೂಮ್ನ ಕಡೆ ಹೋಗ್ತಾನೆ. ಹೊಸ ಶೋರೂಮ್ ಅನ್ನ ಫುಲ್ ಡೆಕೋರೇಟ್ ಮಾಡಿರ್ತಾರೆ. ಅದನ್ನ ನೋಡಿ ಅಮೋಘ್
ವಾವ್, ಎಷ್ಟು ಚೆನ್ನಾಗಿದೆ
ಅಂತ ಮನ್ಸಲ್ಲಿ ಅಂದ್ಕೊಂಡು ಒಳಗ್ ಹೋಗುವಾಗ ಅವನನ್ನ ತಡೆದ ಸೆಕ್ಯೂರಿಟಿ
ಏ ಬಿಕಾರಿ, ನಿನ್ ವೇಷ ನೋಡ್ಕೊಳ್ಳೋ. ನಿನ್ನ ಇಂಥ ಜ್ಯುವೆಲರಿ ಶಾಪ್ ಒಳಗಡೆ ಬಿಡ್ಬೇಕಾ? ನಿನ್ನಂಥ ನಾಯಿಗಳನ್ನ ಒಳಗಡೆ ಬಿಟ್ರೆ ನನ್ ಜಾಬ್ ಹೋಗುತ್ತೆ. ನಡಿಯೋ.
ಅಂತ ಅಮೋಘ್ನ ಕಾಲರ್ ಹಿಡಿದು ಆಚೆ ತಳ್ತಾನೆ. ಅಮೋಘ್ ಏನೋ ಹೇಳೋದಕ್ಕೆ ನೋಡ್ತಾನೆ, ಆದ್ರೆ ಸೆಕ್ಯೂರಿಟಿ ಅವನಿಗೆ ಮಾತಾಡಲು ಅವಕಾಶನೇ ಕೊಡಲ್ಲ. ಈ ಗಲಾಟೆಯನ್ನ ಶೋರೂಮ್ ಹತ್ರದಿಂದ ನೋಡಿದ್ದ ಅವನ ಹೆಂಡತಿ ಶ್ರೀಲೀಲಾ ಹೊರಗೆ ಬಂದು
ಲೇ ಬಿಕಾರಿ, ಇಲ್ಲಿಗೆ ಯಾಕೋ ಬಂದೆ? ಬರ್ಬೇಡ ಅಂತ ಹೇಳಿದ್ದೆ ತಾನೇ ನಾನು.
ಅಲ್ಲಿದ್ದ ಎಲ್ರಿಗೂ ಈಗ ಮೇಘ ಯಜುರ್ವೇದಿ ಕಾರ್ನಿಂದ ಇಳಿತಾರೆ ಅಂತ ಅರ್ಥವಾಗಿ ಎಲ್ರಿಗೂ ಖುಷಿ ಆಗುತ್ತೆ. ಆದ್ರೆ ಶ್ರೀಲೀಲಾಗೆ ಮಾತ್ರ ಭಯವಾಗುತ್ತೆ.
Hi ma'am.
ಅವರು ಇಳಿದ ಕೂಡ್ಲೆ ಅಮೋಘನನ್ನ ನೋಡಿ ಅವನ ಹತ್ರ ಬಂದು,
ಹಾಯ್ ಅಮೋಘ್ ಸರ್, ನೀವು ಭಾರತದ ರಿಚೆಸ್ಟ್ ಮ್ಯಾನ್. ನೀವು ಈ ಪ್ರೋಗ್ರಾಮಿಗೆ ಬರ್ತೀರಾ ಅಂತ ನಾನು ಕನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ತುಂಬ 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 thanks ನೀವು ಬಂದಿದ್ದಕ್ಕೆ. ಶ್ರೀಲೀಲಾ, thank you. ನನಗೆ ಗೊತ್ತಿತ್ತು ನೀವು ಅಮೋಘ್ ಸರ್ ಹೆಂಡ್ತಿ ಅಂತ, ಅದಕ್ಕೆ ನಿಮ್ಮನ್ನು ಇನ್ವೈಟ್ ಮಾಡಿದೆ. ನೀವು ಅವರನ್ನು ಕರ್ಕೊಂಬಂದ್ರಲ್ಲ, ಇದು ನಮ್ಮ ಅದೃಷ್ಟ.
ಈ ಮಾತುಗಳನ್ನ ಕೇಳಿ ಲೀಲಾಗೆ ಭೂಮಿಯೇ ಕುಸ್ತಂತಾಗುತ್ತೆ. ಹಾಗಾದ್ರೆ ಯಾರು ಈ ಅಮೋಘ Arasu? ಅವನು ಭಾರತದ ರಿಚೆಸ್ಟ್ ಮ್ಯಾನ್ ಆಗಿದ್ದು ಹೇಗೆ? ಲೀಲಾ ಮನೆಯಲ್ಲಿ ಭಿಕಾರಿ ಅಂತಿರುವ ಅಮೋಘನನ್ನ ಮೇಘ ಯಜುರ್ವೇದಿ ಪ್ರೋಗ್ರಾಂಗೆ ಕರೆದಿದ್ದು ಯಾಕೆ? ಅಮೋಘನಿಗೆ ಬಾಕ್ಸ್ ಕೊಟ್ಟ ವ್ಯಕ್ತಿ ಯಾರು? ಆ ಬಾಕ್ಸ್ ನಲ್ಲಿ ಏನಿತ್ತು?
ಅಷ್ಟಕ್ಕೂ ಶ್ರೀಲೀಲಾ ಸ್ನೇಹಿತೆ ಗೌತಮಿ ಯಾಕೆ 100 ಕೋಟಿ ಕೊಟ್ಟು ಅಮೋಘನನ್ನ ಮದುವೆ ಆಗೋದಕ್ಕೆ ನೋಡಿದ್ಲು? ಗೌತಮಿಗೆ ಮೊದಲೇ ಈ ಅಮೋಘನ ಪರಿಚಯ ಇತ್ತ? 100 ರೂಪಾಯಿಗೂ ಪರದಾಡ್ತಾ ಇದ್ದ ಅಮೋಘನನ್ನ ಗೌತಮಿ 100 ಕೋಟಿ ಕೊಟ್ಟು ಪರ್ಚೇಸ್ ಮಾಡಿರೋ ಪ್ಲಾನ್ ಹಿಂದಿರೋ ರಹಸ್ಯವಾದ್ರೂ ಏನು? ಶ್ರೀಲೀಲಾ ಆ 100 ಕೋಟಿನ ತಗೊಂಡು ಪುನಃ ಅಪ್ಪನ ಮನೆಯಲ್ಲಿ ಸೇರಿ ಪ್ರೀತಿಸಿ ಮದುವೆ ಆಗಿರೋ ಅಮೋಘನನ್ನ ಬಿಟ್ಟೋಗ್ತಾಳ? ಶ್ರೀಲೀಲಾಳನ್ನ ಅನುಭವಿಸ್ಬೇಕಂತ ಸ್ಕೆಚ್ ಹಾಕಿರೋ ಬಾಲನ ಪ್ಲಾನ್ ವರ್ಕೌಟ್ ಆಗುತ್ತಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳ್ಕೊಳ್ಳೋ ಕುತೂಹಲ ನಿಮ್ಗಿದ್ರೆ ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.